ನಿಖಿಲ್ ಅವರು ಮೂರನೇ ಸೋಲನ್ನು ಕೂಡ ಎದುರಿಸಬೇಕು ಆದರೂ ಮೂರನೇ ಬಾರಿ ಎಲ್ಲೇ ಓದ್ತಿದ್ದಾರೆ ಅದು ಕೂಡ ಪ್ರಜಾಪ್ರಭುತ್ವದಲ್ಲಿ ಈ ಥರ ಮೂರು ಬಾರಿ ಓದ್ತಿರೋರು ಬಹಳ ಜನ ಮತ್ತೆ ಗೆದ್ದು ಮಂತ್ರಿಗಳಾಗಿದ್ದಾರೆ ನಾಯಕರಾಗಿದ್ದಾರೆ ಆಡಳಿತ ಪಕ್ಷ ಇದೆ ರೂಲಿಂಗ್ ಪಾರ್ಟಿ ಇದೆ

ನಾನು ಹೋಗಿಲ್ಲ ಆದರೂ ಕೂಡ ನಮ್ಮ ಮಗ ಹರೀಶ್ ಗೌಡ ನಮ್ಮ ವಿವೇಕಾನಂದ ಎಮ್ ಎಲ್ ಸಿ ಅವರೆಲ್ಲರೂ ಕೂಡ ಹೇಳಿದರು ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲರೂ ಎಲ್ಲರೂ ಕೂಡ ನೂರಕ್ಕೆ ನೂರು ಗೆಲ್ತೀವಿ ಅಂತಕ್ಕಂಥ ವಿಚಾರ ಹೇಳಿದರು ಆದರೂ ಕೂಡ ಸೋಲಾಗಿದೆ ಸೋಲು ಗೆಲುವು ಯಾವತ್ತೂ ಕೂಡ ಪ್ರಜಾಪ್ರಭುತ್ವ ಸೋಲು ಗೆಲುವು ಯಾವತ್ತೂ ಕೂಡ ಇದ್ದೇ ಇರುತ್ತೆ ಆದರೂ ಮೂರನೇ ಬಾರಿ ಗೆಲ್ಲೇಬೇಕಿತ್ತು ಸೋತಿದ್ದಾನೆ ಅದು ಕೂಡ ಪ್ರಜಾಪ್ರಭುತ್ವದಲ್ಲಿ ಈ ಥರ ಮೂರು ಬಾರಿ ಸೋತಿರೋರು ಭಾಳ ಜನ ಮತ್ತೆ ಗೆದ್ದು ಮಂತ್ರಿಗಳಾಗಿದ್ದಾರೆ ನಾಯಕರಾಗಿದ್ದಾರೆ ಈಗ ಅದರಿಂದ ಧೈರ್ಯವಾಗಿ ನಿಖಿಲ್ ಅವರು ಸೋಲು ಮೂರನೇ ಸೋಲನ್ನು ಕೂಡ ಎದುರಿಸ್ಬೇಕು